ಮಿಮ್ಸ್ಗೆ ಸೇರಿದ ಭೂಮಿಯಲ್ಲಿ ತಮಿಳು ಕಾಲೋನಿ ನಿರ್ಮಾಣ ಹಾಗೂ ಹಲವರಿಂದ ಒತ್ತುವರಿಯೂ ಆಗಿದ್ದು ಸದರಿ ಭೂಮಿಯ ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಿ ಕರವೆಯಿಂದ ಜೂನ್ ಮೂವತ್ತರಿಂದ ಮೆಡಿಕಲ್ ಕಾಲೇಜು ಉಳಿಸಿ ಕನ್ನಡಿಗರ ಜಾಗೃತಿ ಆಂದೋಲನ ಹಮ್ಮಿಕೊಳ್ಳಲಾಗಿದೆ ಎಂದು ಕರವೇ ಜಿಲ್ಲಾಧ್ಯಕ್ಷ ಎಚ್ಡಿ ಜಯರಾಂ ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ತಮಿಳು ಕಾಲೋನಿ ನಿವಾಸಿಗಳನ್ನು ವರ್ಗಾಯಿಸಿ ಸದರಿ ಜಾಗವನ್ನು ಮೆಡಿಕಲ್ ಕಾಲೇಜು ಸುಪರ್ದಿಗೆ ನೀಡಲು ನ್ಯಾಯಾಲಯದ ಆದೇಶವಿದ್ದರೂ ಜಿಲ್ಲಾಡಳಿತದ ಅಧಿಕಾರಿ ವರ್ಗ ಮೀನಾಮೇಷ ತೋರುತ್ತಿದೆ ಎಂದು ದೂರಿದರು ತಮಿಳು ಕಾಲೋನಿ ನಿವಾಸಿಗಳಿಗೆ ನಾಲ್ಕು ಬಾರಿ ವಿವಿಧೆಡೆ ಮನೆ ನಿರ್ಮಿಸಿಕೊಟ್ಟರೂ ಸ್ಥಳ ಬದಲಾಯಿಸದೆ ಮಿಮ್ಸ್ ಅಭಿವೃದ್ಧಿಗೆ ತಡೆಯೊಡ್ಡುತ್ತಿದ್ದು ಜಿಲ್ಲೆಯ ಅಭಿವೃದ್ಧಿಗೆ ಸವಾಲಾಗಿರುವುದರ ವಿಚಾರವಾಗಿ ಕನ್ನಡಿಗರನ್ನು ಜಾಗೃತಗೊಳಿಸಬೇಕಾದ ಅಗತ್ಯವಿದೆ ಎಂದರು ಶಾಸಕರು ಐದು ಸಾವಿರ ಮನೆಗಳನ್ನು ನಿರ್ಮಿಸುವ ಘೋಷಣೆ ಮಾಡಿದ್ದು

ಹಲವಾರು ಸಾವಿರಾರು ಎಕರೆ ಜಮೀನನ್ನ ನಕಲು ಕಳೆದಿವಿ ಅಸ್ಟೇಟ್ ಕಾರ್ಖಾನೆ ಅಂತ ಏನು ಬೆಳಗೊಳದಲ್ಲಿ ಇರ್ತಕ್ಕಂತ ಪೇಪರ್ ಮಿಲ್ ನಾವು ಕಳ್ಕೊಂಡಿದ್ವಿ ಈಗಾಗಲೇ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಇರ್ತಕ್ಕಂತ ಭೂಮಿಯನ್ನ ನಾವು ಕಳ್ಕೊಂಡಂತ ಸಂದರ್ಭ ಆಗಿದೆ ಈಗ ಮೆಡಿಕಲ್ ಕಾಲೇಜ್ಗೆ ಹದಿನೆಂಟು ಎಕರೆ ಏನು ಇಲ್ಲಿ ನಿವಾಸಿಗಳು ಅಲ್ಲೇ ನಮ್ಗೆ ಬೇಕು ಅಂತ ಹಠ ಮಾಡ್ತಾ ಇದ್ರು ಅವ್ರಿಗೆ ಈಗಾಗಲೇ ನಾಲ್ಕು ಕಡೆ ಮನೆಯನ್ನ ಕಟ್ಕೊಟ್ಟಿದೆ ಸರ್ಕಾರ ಅಲ್ಲಿ ಇಲ್ಲೂ ಹೋಗ್ದೇನೆ ಮಂಡಳತನವನ್ನ ಮಾಡ್ತಕ್ಕಂಥದ್ದು ಬೇಡ ಅಂತ ಹೇಳಿ ಅವರನ್ನು ನಾವು ಹಲವಾರು ಬಾರಿ ಮನವಿ ಮಾಡಿದೀವಿ ಅಲ್ಲಿರ್ತಕ್ಕಂಥ ಸ್ನೇಹಿತರು ಜಾಗೃತಿಯನ್ನ ಮಾಡಿದೀವಿ ಅಷ್ಟಾಗಿದ್ರು ಕೂಡ ಕೆಲವೇ ಕೆಲವು ವೋಟ್ ಬ್ಯಾಂಕ್ಗೋಸ್ಕರ ಈ ಜಾಗ ನಾವು ಬಿಟ್ಟು ಹೋಗಲ್ಲ ಅಂತಕ್ಕಂಥದ್ದು ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲ ಮೂವತ್ತು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದೆ ಜೊತೆ ಹೊರ ಜಿಲ್ಲೆಗಳಿಂದ ಇಲ್ಲಿ ಪೇಷೆಂಟ್ ರೋಗಿಗಳು ಹೊರ ರೋಗಿಯಾಗಿ ಒಳ ರೋಗಿಯಾಗಿ ಬರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ ಇದೆ ಮೆಡಿಕಲ್ ಕಾಲೇಜ್ ಇಂತಹ ಸಂದರ್ಭದಲ್ಲೂ ಕೂಡ ನಾವು ಹಲವಾರು ಚಿಕಿತ್ಸೆಗೆ ಅವಶ್ಯಕತೆ ಇಲ್ಲ ಜಾಗ ತುಂಬಾ ತೊಂದರೆ ಇದೆ ಇವೆಲ್ಲದ್ರ ಜೊತೆಗೆ ಏನು ಆರ್ಟ್ ಸ್ಪೆಷಲಿಸ್ಟ್ ಈಗೇನು ಯುವಕರು ಇದಕ್ಕಿದಾಗೆ ಆರ್ಟ್ ಆಗುವಂತ ಸಂದರ್ಭಗಳು ಸಾಕಷ್ಟು ನಾವೆಲ್ಲ ಜನರನ್ನ ಕಳ್ಕೊಂಡಿದೀವಿ ಇಂತ ಒಂದು ವ್ಯವಸ್ಥೆ ಇದೆ ಮತ್ತೆ ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲೂ ಕೂಡ ನಾವು ಹೊರ ಜಿಲ್ಲೆಗಳಿಗೆ ಹೋಗ್ಬೇಕಾದ್ರೆ ಬೆಂಗಳೂರು ಮೈಸೂರಿಗೆ ಹೋಗ್ಬೇಕಾದ್ರೆ ಎಷ್ಟೋ ಸಾರಿ ಪ್ರಾಣ ಹಾನಿಯಾಗಿರ್ತಕ್ಕಂಥದ್ದು ಕಂಡಿದ್ದೇವೆ ಹಾಗಾಗಿ ಅವೆಲ್ಲವರ ಹಿತದೃಷ್ಟಿಯಿಂದ ನಮ್ಮ ಮೆಡಿಕಲ್ ಇರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂಥ ಮಹಾರಾಜರು ಭೂಮಿಯನ್ನು ಉಳಿಸಿಕೊಂಡ್ ಇಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅವ್ರಿಗೆ ಈಗಾಗಲೇ ನಾಲ್ಕು ಕಡೆ ಕೊಟ್ಟಿದ್ರು ಹೋಗದೇ ಇರುವಂತಹ ವ್ಯವಸ್ಥೆನ ಜಿಲ್ಲಾಡಳಿತ ಶಿಸ್ತು ಕ್ರಮವನ್ನ ಜರುಗಿಸುವುದ್ರ ಮುಖಾಂತರ ನ್ಯಾಯಾಲಯದ ತೀರ್ಪನ್ನ ಎತ್ತಿಡುವಂತ ಕೆಲಸವನ್ನ ಮಾಡಬೇಕು ಈಗಾಗಲೇ ನಾವು ತಾಯಿ ಮಕ್ಕಳ ಆಸ್ಪತ್ರೆನ ಏನು ಬಿಳಿದೆ ಮಾಡಿದ್ವಿ ಅಲ್ಲಿ ಮಾಡಿದ್ರು ಕೂಡ ರೋಗಿಗಳು ಸಾಕಷ್ಟು ಸಮಸ್ಯೆ ಇರ್ತದೆ ಅಲ್ಲಿ ಸಾವಿರಾರು ಕೋಟಿ ದುಡ್ಡ ವಿನಿಯೋಗ ಮಾಡಿದ್ರು ಕೂಡ ಅದು ಉಪಯೋಗಕ್ಕೆ ಜನಸಾಮಾನ್ಯರಿಗೆ ಉಪಯೋಗ ಆಗ್ತಾ ಇಲ್ಲ ಹಾಗಾಗಿ ಜಿಲ್ಲಾಸ್ಪತ್ರೆ ಬೇರೆ ಕಡೆ ಕಟ್ಟಕ್ಕಾಗಲ್ಲ ಆ ಜಾಗವನ್ನು ಉಳಿಸ್ಬೇಕು ಆ ವಿಚಾರದಲ್ಲಿ ನಾವು ಏನು ಮೂವತ್ತನೇ ತಾರೀಕು ಮೆಡಿಕಲ್ ಕಾಲೇಜು ಉಳಿಸಿ ಕನ್ನಡಿಗರ ಜಾಗೃತಿ ಆಂದೋಲನವನ್ನ ಮಾಡ್ತಾ ಇದೀವಿ ಎಲ್ಲ ನಮ್ಮ ಗ್ರಾಮದ ಪ್ರದೇಶಗಳಲ್ಲೂ ಪ್ರಥಮವಾಗಿ ಮಂಡ್ಯ ನಗರದಲ್ಲಿ ಮೂವತ್ತ ಅಕ್ಕಪಕ್ಕ ಎಲ್ಲವನ್ನು ಮಾಡ್ತೇವೆ ಎರಡನೇ ಹಂತದಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಜಾಗೃತಿಯನ್ನು ರೂಪಿಸಕ್ಕೆ ನಾವು ಈಗ ನಮ್ಮ ಕಾರ್ಯಕರ್ತರೂ ಅದು ಚರ್ಚೆ ಮಾಡಿದ್ದೇವೆ ಹಾಗಾಗಿ ಏನು ತೆಂಬಲ್ ಕಾಲಿಗಳು ಅನ್ಯರು ಪಾಲಾಗಬೇಕು ಅಂತ ಹೇಳಿ ಈಗ ಐನೂರ ಎಪ್ಪತ್ತಾರು ಮನೆಗಳನ್ನ ಮಂಜುಶ್ರೀ ಅವರು ಮೂವತ್ತೆಂಟು ಕೋಟಿ ರೂಪಾಯಿ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡಿದ್ರು ಆ ನಿರ್ಮಾಣ ಮಾಡಿದಂತ ವ್ಯವಸ್ಥೆಯಲ್ಲಿ ಯಾರೋ ಕಿಡಿಗೇಡಿಗಳು ಅಂದ್ರೆ ಎತ್ಕಟ್ಟತವ್ರು ಯಾರು ಅಂತ ಅದ್ರ ಬಗ್ಗೆ ಜಿಲ್ಲಾಡಳಿತ ಸುಸ್ತು ಕ್ರಮವನ್ನ ಜರುಗಿಸಬೇಕು ಅವ್ರು ಯಾರೇ ಆಗಿರ್ಲಿ ಅವ್ರ ಮೇಲೆ ಏನು ಈಗ ಮನೆಗಳನ್ನ ಸರ್ಕಾರಿ ಆಸ್ತಿಯನ್ನ ರೂಟಿ ಮಾಡ್ತಕ್ಕಂಥದ್ದು ಸರ್ಕಾರಿ ಆಸ್ತಿಯನ್ನ ಬೇರೆ ಒಂದು ತೊಂದರೆ ಮಾಡಿದ್ರೆ ಮಾಡ್ತಕ್ಕಂಥದ್ದು ಇದು ಯಾರು ಎತ್ಕಟ್ಟಿ ಅಲ್ಲಿ ಕಳಿಸುವಂತ ವ್ಯವಸ್ಥೆ ಮಾಡಿದರೆ ಅಲ್ಲಿ ಜನಗಳು ಹೋಗಿ ಬೀಗಾಗುವಂತ ವ್ಯವಸ್ಥೆ ಆಗಿದೆ ಅಂದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ ಅದ್ರ ಬಗ್ಗೆ ಯಾರು ಅದ್ರ ಬಗ್ಗೆ ಏನು ಎತ್ಕಟ್ಟಿ ಜನರನ್ನ ಗೊಂದಲ ಸೃಷ್ಟಿ ಮಾಡಿದ್ರು ಏನು ಜನಾಂಗೀಯ ವ್ಯವಸ್ಥೆಯಲ್ಲಿ ಗೊಂದಲವನ್ನ ಮಾಡ್ತಾ ಇರ್ತಕ್ಕಂಥದ್ದು ಭಾಷೆ ವಿಚಾರದಲ್ಲಿ